ಮೊದಲಿಗೆ ಒಂದ್ಸಲ ಈ ವಿಡಿಯೋ ನೋಡಿ.
ಮಾತಾಡೋದಕ್ಕೆ ತುಂಬಾ ಆಸೆ ಇದೆ, ಕೆಲವು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತೀನಿ. ಹುಬ್ಬಳ್ಳಿಗೆ ಆಕ್ಚುಲಿ ಬಂದು ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ. ಏನಿರ್ಬೋದು, ಕೆಲವು ಮಾತು ಹುಬ್ಬಳ್ಳಿಗೆ ಬಂದು ಇಲ್ಲಿ ವೇದಿಕೆ ಮೇಲೆ ಮಾತಾಡಿದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲಿ ತಟ್ಟಬೇಕೋ ತಟ್ಟುತ್ತೆ, ಹೇಗೆ ತಟ್ಟಬೇಕೋ ತಟ್ಟುತ್ತೆ, ಯಾವ ಭರ್ಜರಿಯಲ್ಲಿ ತಟ್ಟಬೇಕೋ ತಟ್ಟುತ್ತೆ ಅನ್ನೋ ಒಂದು ಕಾರಣಕ್ಕೆ ಜುಲೈ ಐದನೇ ತಾರೀಕು ಒಂದು ಪ್ರಾಮಿಸ್ ಮಾಡಿದ್ದೆ, ಡಿಸೆಂಬರ್ ಇಪ್ಪತ್ತೈದಕ್ಕೆ ಬಾಗಿಲು ತಟ್ತೀನಿ ಅಂತ. ಜೋರಾಗಿ ತಟ್ತಾ ಇದೀವಿ ನಾವು. ಇಪ್ಪತ್ತೈದಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ. ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ. ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ. ಕೆಲವೊಮ್ಮೆ ನನಗನ್ಸುತ್ತೆ ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಆದರೆ ನಿಮಗಳಿಗೋಸ್ಕರ, ನನ್ನ ಸ್ನೇಹಿತರು ನೀವೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ನಾವೆಲ್ಲರೂ ಒಳ್ಳೆಯ ಹೆಸರಲ್ಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಬಾಯಿ ಎಲ್ಲದನ್ನು ಮುಚ್ಕೊಂಡಿದ್ದೆ ಹೊರತು ಬಾಯಿ ಇಲ್ಲ ಅಂತಲ್ಲ. ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ, ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ. ಅದನ್ನ ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ. ಈಗ ಹೇಳ್ತಾ ಇದ್ದೀನಿ, ತಡೆಯೋ ತನಕ ತಡೀರಿ, ಮಾತಾಡೋ ಟೈಮಲ್ಲಿ ಮಾತಾಡಿ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥ್. ವೀಕ್ಷಕರೇ, ಯೂಶುವಲಿ ಕಿಚ್ಚ ಸುದೀಪ್ ಅವರು ಯಾವಾಗಲೂ ಕೂಡ ಈ ರೀತಿ ಮಾತನಾಡೋದಿಲ್ಲ ಮತ್ತು ಇಷ್ಟು ಸರ್ಕ್ಯಾಸ್ಟಿಕ್ ಆಗಂತೂ ಮಾತನಾಡೋದೇ ಇಲ್ಲ. ಅವ್ರ ಮಾತೇನಿದ್ರು ನೇರ ನೇರವಾಗಿರುತ್ತೆ. ಆದರೆ ಈ ಬಾರಿ ಯಾಕೋ ಒಂದು ರೀತಿಯಲ್ಲಿ ಯಾರಿಗೋ ಟಕ್ಕರ್ ಕೊಡೋ ರೀತಿಯಲ್ಲಿ, ಯಾವುದೋ ಪಡೆಗೆ ಯುದ್ಧಕ್ಕೆ ಬನ್ನಿ ನಾವು ಸಿದ್ಧ, ಯಾಕಂದ್ರೆ ನಮ್ಮ ಮಾತಿಗೆ ನಾವು ಬದ್ಧ ಅಂತ ಹೇಳೋ ರೀತಿಯಲ್ಲಿ ಕರೆ ಕೊಟ್ಟಂತೆ ಕಾಣ್ತಾ ಇದೆ, ಚಾಲೆಂಜ್ ಮಾಡ್ತಾ ಇರೋದು. ಸೊ ಯಾರಿಗೆ ಈ ರೀತಿಯಾಗಿ ಕಿಚ್ಚ ಸುದೀಪ್ ಇಂಡೈರೆಕ್ಟ್ಲಿ ಯಾರಿಗೆ ಮುಟ್ಟಿಸ್ಬೇಕು ಅವರಿಗೆ ಮುಟ್ಟಿಸ್ತಾ ಇದ್ದೀನಿ ಅಂತ ಹೇಳಿ ಹುಬ್ಬಳ್ಳಿಯಿಂದ ಯಾವುದೋ ಒಂದು ಪಡೆಗೆ ಏನೋ ಮುಟ್ಟಿಸ್ತಾ ಇದ್ದಾರೆ, ಕೌಂಟರನ್ನು ಕೊಡ್ತಾ ಇದ್ದಾರೆ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮಾಡ್ಕೊಳ್ಳಿ. ಒಂದಷ್ಟು ವಿಚಾರವನ್ನು, ಸೀರಿಯಸ್ ವಿಚಾರವನ್ನು ಚರ್ಚೆ ಮಾಡಲಿಕ್ಕಿದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಭಾಳ ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಹಾಗೆ ಹೋಗ್ತಾ ಇದ್ದಾರೆ ನೋಡಿ, ಬೇಡ, ದಯವಿಟ್ಟು ಮಾಡ್ಕೊಳ್ಳಿ. Thank you. S, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋದಾದರೆ ಬಹುತೇಕವಾಗಿ ಕಿಚ್ಚ ಸುದೀಪ್ ಅವರು ನೀವು ನೋಡಿದ್ದೀರಿ, ಒಂದು ಬಿಗ್ ಬಾಸಲ್ಲಾಗಲಿ ಅಥವಾ ಯಾವುದೇ ಇಂಟರ್ವ್ಯೂಗಳಲ್ಲಾಗಲಿ ಅಥವಾ ಯಾವುದೇ ಮೀಡಿಯಾದವರು ಕ್ವಶನ್ ಮಾಡೋದಾಗಲಿ ಏನೇ ಮಾಡಿದ್ರು ಕೂಡ ಒಂದು ಇದುವರೆಗೂ ಕೂಡ ಅಸಂಬದ್ಧವಾದ ಉತ್ತರವನ್ನು ಕೊಟ್ಟದ್ದೇ ಇಲ್ಲ. ಎಲ್ಲವೂ ಕೂಡ ಪ್ರಮುಖವಾದ ಮತ್ತು ಪ್ರಬುದ್ಧವಾದ ಹೇಳಿಕೆಯನ್ನೇ ಕೊಟ್ಟಿರೋದು. ಆಮೇಲೆ ಕಿಚ್ಚ ಸುದೀಪ್ ಅವರು ಬೇರೆಯವರ ಹಾಗೆ ಸುಮ್ಮನೆ ಬೇಕಾಬಿಟ್ಟಿ ಮಾತಾಡೋದು, ತೂಕ ಇಲ್ಲದೆ ಮಾತಾಡೋದು, ಇವೆಲ್ಲ ಯಾವುದನ್ನು ಮಾಡೋದಿಲ್ಲ. ಮಾರ್ಕ್ ರಿಲೀಸ್ ಆಗ್ತಾ ಇದೆ ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ. ಈಗ ಆಲ್ರೆಡಿ ಹಬ್ಬ ಶುರುವಾಗಿದೆ, ಬುಕ್ಕಿಂಗ್ ಕೂಡ ಓಪನ್ ಆಗಿದೆ. ಮಾರ್ಕ್ ಒಂದು ಮಾರ್ಕನ್ನು ಸೆಟ್ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ. ಹೀಗಿರುವಾಗಲೇ ಕಿಚ್ಚ ಸುದೀಪ್ ಹುಬ್ಬಳ್ಳಿಯಲ್ಲಿ ಪ್ರೀ ರಿಲೀಸ್ ಈವೆಂಟನ್ನು ಇಟ್ಕೊಂಡಿರ್ತಾರೆ. ಈ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ನೀವು ಆಲ್ರೆಡಿ ಈಗ ಕೇಳಿಸ್ಕೊಂಡ್ರಿ ಏನು ಮಾತನಾಡಿದ್ರು ಅಂತ. ಕಿಚ್ಚ ಸುದೀಪ್ ಮಾತನಾಡಿದ್ದೆ ಅಷ್ಟು, ಅಷ್ಟನ್ನು ಕೂಡ ನಾವು ನಿಮಗೆ ಬೇಗ ಬೇಗ ಕಟ್ ಮಾಡಿಬಿಟ್ಟು ನಿಮ್ಗೊಂದಷ್ಟು ಕ್ಲಿಪ್ಪಿಂಗನ್ನು ಇಟ್ಟಿದ್ದೀವಿ. ಸೊ ಯಾತಕ್ಕೋಸ್ಕರ, ಯಾರಿಗಾಗಿ, ಏನಕ್ಕೆ, ಯಾರು ಏನು ಮಾಡಿದ್ರು, ಯಾರು ಸಮಸ್ಯೆಯನ್ನು ಕೊಟ್ಟರು, ಕಿಚ್ಚನಿಗೆ ಕಿಚ್ಚನ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಯಾರು ನಡ್ಕೊಂಡ್ರು, ಅದು ಯಾವ ಪಡೆ, ಯಾರು ಇವ್ರ ವಿರುದ್ಧ ಷಡ್ಯಂತ್ರ ಮಾಡಿದ್ರು, ಯಾರಿಗೆ ಇವರು ಯುದ್ಧಕ್ಕೆ ಕರೆದ್ರು, ನಾವು ಯುದ್ಧಕ್ಕೆ ಸಿದ್ಧ, ಮತ್ತೊಂದು ಹೊರಗಡೆ ಒಂದು ಪಡೆ ಇದೆ, ಆ ಒಂದು ಪಡೆ ನಮ್ಮ ಜೊತೆ ಯುದ್ಧಕ್ಕೆ ನಿಂತಿದೆ, ಆ ಯುದ್ಧಕ್ಕೆ ನಾವು ರೆಡಿ, ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ, ಈ ರೀತಿಯಾದಂಥ ಹೇಳಿಕೆಗಳು ಒಂದು ರೀತಿಯಲ್ಲಿ ಎಲ್ಲೋ ಕಿಚ್ಚನ ಮನಸ್ಸಿಗೆ ಏನೋ ಸ್ವಲ್ಪ ಹರ್ಟ್ ಆಗಿದೆ ಅಂತ. ಸೊ ನಾನು ಇಲ್ಲಿ ಏನು ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರಲ್ಲ ಕಿಚ್ಚ ಸುದೀಪ್ ಅವರು, ಹಂಗಾಗಿ ಅವರ ವಿರುದ್ಧ ಇವರ ವಿರುದ್ಧ ಅದು ಇದು ಹಂಗೆ ಹಿಂಗೆ ಅಂತ ಬೇರೆ ರೀತಿಯಲ್ಲಿ ಚೀಪಾಗಿ ಮಾತಾಡೋದಕ್ಕೆ ಬಂದಿಲ್ಲ. ನಾನು ಹೇಳ್ತಾ ಇರೋದು ವೀಕ್ಷಕರೇ, ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಯಾವುದೇ ನಟನ ಫ್ಯಾನ್ಸ್ ಆಗಿರಲಿ, ಯಾರೇ ಆಗಿರಲಿ, ನಿಮ್ಮ ಹೀರೋ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ದಯವಿಟ್ಟು ಮತ್ತೊಬ್ಬರಿಗೆ ಕೌಂಟರ್ ಕೊಡೋದು, ಬೇರೆ ರೀತಿಯಲ್ಲಿ ರಿವ್ಯೂ ಕೊಡೋದು, ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೋಡಿ, ಈಗ ನಾನು ಉದಾಹರಣೆಗೆ ಡೆವಿಲ್ ಸಿನಿಮಾನೇ ತಗೊಳ್ತೀನಿ. ಸೊ ಕೆಲವೊಂದು ಫ್ಯಾನ್ಸ್ಗಳು ಮಾಡುವಂಥ ಒಂದಷ್ಟು ಕಪಿಚೇಷ್ಟೆಗಳಿಂದ, ತರಲೆ ತಮಾಷೆಗಳಿಂದನೋ ಅಥವಾ ಬೇಕಂತಲೇ ಅಥವಾ ಒಂದು ರೀತಿಯಲ್ಲಿ ಅನ್ಎಜುಕೇಟೆಡ್ ರೀತಿಯಲ್ಲಿ ಕೆಲವರು ಮಾತ್ರ, ಎಲ್ಲರೂ ಅಲ್ಲ, ಆ ಬಿಹೇವ್ ಮಾಡೋದು, ಕುಡ್ಕೊಂಡು ಬರೋದು, ಬೇಕಾಬಿಟ್ಟಿ ರಿವ್ಯೂ ಕೊಡೋದು, ಅದು ಫ್ಯಾಮಿಲಿ ಆಡಿಯನ್ಸಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಫ್ಯಾಮಿಲಿ ಆಡಿಯನ್ಸ್ ಬಂದು ಅಲ್ಲಿ ಮುಟ್ಟೋದಕ್ಕೆ ಕಷ್ಟ ಆಗುತ್ತೆ ಹೀಗಿದ್ದಾಗ. ಆಮೇಲೆ ಬೇರೆ ನಟನ ಅಭಿಮಾನಿಗಳಿಗೆ ಕೌಂಟ್ರು ಕೊಡೋದು, ಹಾಗಾಗಿ ನಿಮಗೆ ಬೇರೆ ನಟನ ಅಭಿಮಾನಿಗಳು ಬಂದು ಸಿನಿಮಾನ ನೋಡಲ್ಲ. ಸೊ ಹಾಗಾಗಿ ಅದು ಏನಾಗ್ಬಿಡುತ್ತೆ, ಸಮ್ಟೈಮ್ಸ್ ನಾವು ಅಂದ್ಕೊಂಡ್ಬಿಡ್ತೀವಿ ಹಿಂಗಾಗುತ್ತೆ ಹಂಗಾಗುತ್ತೆ ಹಂಗಾಗಿ ಹಿಂಗಾಗುತ್ತೆ, ಹಂಗೇನೂ ಆಗಲ್ಲ. ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಫ್ಯಾನ್ ವಾರ್ ಬೇಡ. ನಾವು ಫ್ಯಾನ್ ವಾರ್ ಮಾಡೋದಕ್ಕೆ ನಾವ್ಯಾರೂ ಕೂಡ ಏನು ಹಾಗಾದರೆ ನಮ್ಮ ಕನ್ನಡ ಸಿನಿಮಾ, ನಾವು ಭಾಷೆ ಭಾಷೆ ಅಂತ ಒತ್ತು ಕೊಡ್ತೀವಿ, ನಮ್ಮ ಭಾಷೆ ಅಂತ ಒತ್ತು ಕೊಡ್ತೀವಿ. ಇವತ್ತು ಕನ್ನಡ ಪರ ಹೋರಾಟಗಾರರು ಕೂಡ ಒಂದೊಂದು ಸಂಘಟನೆಗಳನ್ನು ಕಟ್ಕೊಂಡು ಒಂದೊಂದು ಬಣಗಳನ್ನು ಮಾಡಿಕೊಂಡು ಇವತ್ತು ಅವರೇ ಒಂದು ರೀತಿಯಲ್ಲಿ ಡಿವೈಡ್ ಆಗಿದ್ದಾರೆ, ಕನ್ನಡನ ಡಿವೈಡ್ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಹೀಗಿರುವಾಗ ನಾವು ನೀವು ಹೇಗಿರಬೇಕು? ಅದರಲ್ಲೂ ಸಿನಿಮಾ ನಟರು, ನಟನ ಅಭಿಮಾನಿಗಳು ಇವತ್ತು ಏನೇನೋ ಮನಸ್ತಾಪಗಳಿರ್ಬೋದು, ಅದು ಅವರಲ್ಲೇ ಅವರೇ ಕ್ಲಿಯರ್ ಮಾಡ್ಕೋತಾರೋ ಅಥವಾ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟ ವಿಚಾರ. ಆದರೆ ನಾವು ಅಭಿಮಾನಿಗಳು ಅಂತ ಅನ್ಸ್ಕೊಂಡಿರೋರು ಅಥವಾ ಸಿನಿಮಾ ವೀಕ್ಷಕರು, ಸಿನಿಮಾ ಪ್ರೇಮಿಗಳು ಸಿನಿಮಾವನ್ನು ಅಚ್ಚುಕಟ್ಟಾಗಿ ನೋಡೋಣ, ಯಾವುದೇ ರೀತಿ ಕಾಂಟ್ರವರ್ಸಿ ಬೇಡ. ಎಲ್ಲ ಹೀರೋಗಳ ಸಿನಿಮಾವನ್ನು, ಪ್ರಮುಖವಾಗಿ ಎಲ್ಲರ ಕನ್ನಡ ಸಿನಿಮಾವನ್ನು ಕೂಡ ನಾವು ನೋಡಬೇಕು. ಅವಾಗಲೇ ಅಲ್ವಾ ನಾವು ನಿಮ್ಮದು ನೋಡಿದ್ರೆ ನೀವು ನಮ್ಮದು ನೋಡ್ತೀರಾ. ಇದೊಂಥರ ಹೆಂಗೆ ಅಂದರೆ, ಈ ವಸ್ತು ವಿನಿಮಯ ಪದ್ಧತಿ ಇತ್ತು ಗೊತ್ತಾ ಹಿಂದೆ, ಅಕ್ಕಿ ಕೊಟ್ಟು ರಾಗಿ ತಗೊಳ್ಳೋದು ಅಥವಾ ರಾಗಿ ಕೊಟ್ಟು ಅಕ್ಕಿ ತಗೊಳ್ಳೋದು, ಅಥವಾ ಈಗ ಇತ್ತೀಚೆಗೆ ಇಲ್ಲಿ ನಮ್ಮದು ಮುಯಿ ಕೆಲಸ ಅಂತಾರೆ ನಮ್ಮ ಮಲೆನಾಡು ಭಾಗದಲ್ಲಿ, ಮುಯಿ ಕೆಲಸ ಮಾಡೋದು ಅಲ್ಲ ಎಲ್ಲ ಕಡೆ ಅಂತಾರೆ ಅನ್ಸುತ್ತೆ. ಏನು ಅಂದರೆ, ಈಗ ನಾನು ನಿಮ್ಮದಕ್ಕೆ ಕೆಲಸಕ್ಕೆ ಬರ್ತೀನಿ ಒಂದು ನಾಲ್ಕು ದಿನ ಅಂದರೆ, ನೀವು ನಿಮ್ಮ ಮನೆಯವರು ನಮ್ಮ ಮನೆಗೆ ನಾಲ್ಕು ದಿನ ಕೆಲಸಕ್ಕೆ ಬರೋದು. ಕನ್ನಡ ಸಿನಿಮಾ ಹಾಗೆ. ಇವತ್ತು ಆ ಹೀರೋ ನಟನ ಸಿನಿಮಾವನ್ನು ನಾವು ನೋಡಿದ್ದೀವಿ ಅಂದಾಗ, ನಾಳೆ ದಿನ ಆ ಹೀರೋ ನಟನ ಅಭಿಮಾನಿಗಳು ನಮ್ಮ ಸಿನಿಮಾವನ್ನು ನೋಡಬೇಕು. ಹಿಂಗಿರಬೇಕು ಯಾವತ್ತೂ ಅಷ್ಟೇ. ಅಭಿಮಾನಿಗಳು ಅಭಿಮಾನಿ ಅಥವಾ ಆಲೋಚನೆ ಮಾಡುವಂಥ ರೀತಿ ಪ್ರತಿಯೊಂದು ಕೂಡ ಹಿಂಗಿರಬೇಕು. ಅದು ಬಿಟ್ಟು ಏನಾಗ್ತಾ ಇದೆ, ನಮ್ಮನ್ನು ನಾವು ಎಲ್ಲೋ ಒಂದು ಕಡೆ ನಮ್ಮ ಭಾಷೆಯನ್ನು, ನಮ್ಮ ನಟರನ್ನು, ನಮ್ಮ ಸಿನಿಮಾವನ್ನು ನಾವೇ ಬಿಟ್ಕೊಡ್ತಾ ಇದ್ದೀವಿ ಅಂತ ನನಗೆ I think I feel. ನೀವು ಯೋಚನೆ ಮಾಡಿ ಹೆಂಗೆ ಅಂತ. ಹ್ಞೂ ನಮ್ಮ ಕನ್ನಡವನ್ನೇ ನಾವು ಇಲ್ಲಿ ಬಿಟ್ಕೊಡ್ತಾ ಇದ್ದೀವಿ ಅಂತ. ಈಗ ಕಿಚ್ಚ ಸುದೀಪ್ ಅವರ ಫ್ಯಾನ್ಸು ದರ್ಶನ್ ಫ್ಯಾನ್ಸ್ಗೆ ಮಾತಾಡೋದು, ದರ್ಶನ್ ಫ್ಯಾನ್ಸು ಕಿಚ್ಚ ಫ್ಯಾನ್ಸ್ಗೆ ಮಾತಾಡೋದು, ಕಿಚ್ಚ ಫ್ಯಾನ್ಸು ಯಶ್ ಫ್ಯಾನ್ಸಿಗೆ ಮಾತಾಡೋದು, ಯಶ್ ಫ್ಯಾನ್ಸು ಕಿಚ್ಚ ಫ್ಯಾನ್ಸಿಗೆ ಮಾತಾಡೋದು, ಶಿವಣ್ಣ, ಪುನೀತ್ ರಾಜ್ಕುಮಾರು, ಆಮೇಲೆ ಬೇರೆ ಬೇರೆ ಗಣೇಶು, ಅದು ಇದು ಬೇರೆ ಬೇರೆ ಹೀರೋಗಳು, ಧ್ರುವ ಸರ್ಜಾ, ಬೇಡ ಅಂತ ನಾನು ನಾನು ಕೇಳ್ಕೊಳ್ಳೋದು ಬೇಡ ಅಂತ. ಮೊದಲಿಗೆ ನಾವು ಕನ್ನಡ ಸಿನಿಮಾದ ಅಭಿಮಾನಿಗಳಾಗಬೇಕಲ್ವಾ? ಕನ್ನಡ ಸಿನಿಮಾ ಅಷ್ಟೇ ನಮಗೆ ಬಹಳ ಪ್ರಮುಖ. ಅದನ್ನ ಹೊರತುಪಡಿಸಿ ನಾವು ಒಬ್ಬೊಬ್ಬರು ನಟರನ್ನ ನಾವು ಇಷ್ಟ ಅಂತೇಳಿ ಫ್ಯಾನ್ ಆಗಿರ್ತೀವಿ. ಆದರೆ ಇವತ್ತು ಆ ಹೀರೋ ಫ್ಯಾನ್ ಫ್ಯಾನ್ಸ್ಗಳು ಈ ಹೀರೋ ಸಿನಿಮಾ ನೋಡಿದ್ರೆ, ಈ ಹೀರೋ ಫ್ಯಾನ್ಸ್ಗಳು ಈ ಹೀರೋ ಸಿನಿಮಾ ನೋಡಿದ್ರೇ ಇವತ್ತು ಒಂದು ಕನ್ನಡ ಸಿನಿಮಾ ಗೆಲ್ಲಲಿಕ್ಕೆ ಸಾಧ್ಯ. ನಿಮಗೆ ಡೆವಿಲ್ ಸಿನಿಮಾದಲ್ಲಿ ಎಡವಟ್ಟಾಗಿದ್ದು ಅದೇನೆ. ಅಭಿಮಾನಿಗಳು ಮಾತ್ರ ಸಿನಿಮಾ ನೋಡಿದ್ರೆ ಸಿನಿಮಾ ಯಶಸ್ವಿ ಆಗಲ್ಲ ವೀಕ್ಷಕರೇ. ಇದನ್ನು ನೀವು ಸುವರ್ಣಾಕ್ಷರದಲ್ಲಿ ಬರೆದಿಟ್ಕೊಳ್ಳಿ. ಫ್ಯಾಮಿಲಿ ಆಡಿಯನ್ಸ್ ಬರಬೇಕು. ಡೆವಿಲ್ ಸಿನಿಮಾ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ, ಆದರೂ ಫ್ಯಾಮಿಲಿ ಆಡಿಯನ್ಸ್ ಬರಲಿಲ್ಲ. ಯಾಕೆ? ಒಂದು ಸಲ ಆಲೋಚನೆ ಮಾಡಿದ್ದೀರಾ ಫ್ಯಾಮಿಲಿ ಆಡಿಯನ್ಸ್ ಯಾಕೆ ಬರಲಿಲ್ಲ ಅಂತ? ಒಂದೇ ಒಂದು ಬಾರಿ ಆಲೋಚನೆ ಮಾಡಿದ್ದೀರಾ? ನೋ, ಯಾರೂ ಆಲೋಚನೆ ಮಾಡಲಿಕ್ಕಿಲ್ಲ. ನಿಮ್ಮ ನಿಮ್ಮದು ನಿಮ್ಮ ನಿಮ್ಮ ಇಷ್ಟಕ್ಕೆ ತಕ್ಕಂಗೆ, ನಿಮ್ಮ ನಿಮ್ಮ ಗುರಿಗೆ ತಕ್ಕಂಗೆ ಮಾತನಾಡ್ಕೊಂಡಿರ್ತೀರ. ಆ ಒಂದು ನಿಮ್ಮ ಒಂದು ನಡವಳಿಕೆಯಿಂದ ಇಲ್ಲಿ ಕನ್ನಡ ಸಿನಿಮಾಗೆ ಎಫೆಕ್ಟ್ ಆಗ್ತಾ ಇದೆ, ನಿಮ್ಮ ನಟರಿಗೆ, ನಿಮ್ಮ ಪ್ರೀತಿಯ ನಟರಿಗೆ ಎಫೆಕ್ಟ್ ಆಗ್ತಾ ಇದೆ. ಬೇರೆ ಭಾಷೆಯ ಸಿನಿಮಾಗಳು ಬಂದು ಕುತ್ಕೊಂಡ್ಬಿಟ್ಟಿದ್ದಾವೆ ಇಲ್ಲಿ. ಇವತ್ತು ಅಖಂಡ ಸಿನಿಮಾ ರಾರಾಜಿಸ್ತಾ ಇದೆ, ಡೆವಿಲ್ ಅಖಂಡದ ಮುಂದೆ ಮಂಕಾಗ್ಬಿಟ್ಟಿದೆ. ಯಾಕೆ? ಸಿ, ಹಾಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ದಯವಿಟ್ಟು ನಾನು ಕೇಳ್ಕೊಳ್ತಾ ಇರೋದು, ಈ ರೀತಿಯಾದಂಥ ಒಂದಷ್ಟು ಸಮಸ್ಯೆಗಳನ್ನು ಮಾಡ್ಕೊಳ್ಬೇಡಿ. ಯಾಕೆ ಮಾಡ್ಕೊಬಾರ್ದು ಯಾಕೆ ಮಾಡ್ಕೊಬಾರ್ದು ಅಂತಂದರೆ ನಮ್ಮ ಸಿನಿಮಾದ ಉಳಿವಿಗಾಗಿ ಅಷ್ಟೆ, ಬೇರೆ ಏನಿಲ್ಲ. ಆಮೇಲೆ ಕಿಚ್ಚ ಸುದೀಪ್ ಅವರು ಈ ರೀತಿ ಕೊಟ್ಟಿರುವಂಥ ಸ್ಟೇಟ್ಮೆಂಟು ಸಾಕಷ್ಟು ಪ್ರಶ್ನೆಗಳು ಮತ್ತು ಸಾಕಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅವರು ಬಹುಶಃ ಒಂದು ಸ್ವಲ್ಪ ಓಪನ್ ಆಗಿ ಹೇಳಿದರೆ ಆಗ್ತಿತ್ತು, ಯಾರು ಏನು ಎತ್ತ ಅಂತ. ನೇರವಾಗಿ ಮಾತಾಡ್ಬಿಟ್ರೆ, ಒಂದಷ್ಟು ನೇರವಾಗಿ ಕ್ಲಿಯರ್ ಮಾಡ್ಕೊಂಬಿಟ್ರೆ ಮತ್ತು ಅಲ್ಲೊಂದಷ್ಟು ಫ್ಯಾನ್ಸ್ ವಾರ್ಗಳು ಕ್ಲಿಯರ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೆಂಗೆ ಟಾಂಟ್ ಕೊಡಬೇಕು ಹಂಗೆ ಟಾಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಅವೆಲ್ಲವನ್ನು ಕೂಡ ಇಲ್ಲಿಗೆ ಬಿಟ್ಟು ಹಾಕ್ಬಿಟ್ಟು ಸಿನಿಮಾವನ್ನು ನೋಡೋಣ. ಸಿನಿಮಾ ಯಶಸ್ವಿ ಆಗಲಿ, ಕನ್ನಡ ಸಿನಿಮಾಗಳು ಬೆಳಿಬೇಕು, ಕನ್ನಡ ಸಿನಿಮಾಗಳು ಇದಾಗಬೇಕು. ಈಗ ನೋಡಿ, ಈಗ ಡೆವಿಲ್ ಸಿನಿಮಾಗೆ ಯಾರೋ ಫ ಕಿಚ್ಚ ಫ್ಯಾನ್ಸ್ ಏನೋ ನೆಗೆಟಿವ್ ಮಾಡಿದ್ರು ಅಂತೇಳಿ ಮಾರ್ಕ್ ಸಿನಿಮಾಗೆ ದರ್ಶನ್ ಫ್ಯಾನ್ಸ್ ನೆಗೆಟಿವ್ ಮಾಡ್ತಾರೆ. ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಸೊ ಏನು ಮುಂದೇನು? ನಿಮ್ಗೆ ಹೆಂಗೆ ಗೊತ್ತು? ಅವರೇ ನೆಗೆಟಿವ್ ಮಾಡಿರ್ತಾರೆ, ಕಿಚ್ಚ ಫ್ಯಾನ್ಸೇ ನೆಗೆಟಿವ್ ಮಾಡಿದ್ದಾರೆ, ಅಥವಾ ಪುನೀತ್ ಫ್ಯಾನ್ಸೇ ನೆಗೆಟಿವ್ ಮಾಡಿದ್ದಾರೆ, ಶಿವರಾಜ್ ಕುಮಾರ್ ಫ್ಯಾನ್ಸೇ ನೆಗೆಟಿವ್ ಮಾಡಿದ್ದಾರೆ. ಹೆಂಗೆ ಅನ್ಕೋತೀರಾ ನೀವು ಈ ಥರ ನೆಗೆಟಿವ್ ಮಾಡಿದ್ದಾರೆ, ನೆಗೆಟಿವ್ ಮಾಡಿದ್ದಾರೆ? ನೋ, ನೆವರ್, ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಒಂದಷ್ಟು ಅಭಿಮಾನಿಗಳ ವರ್ತನೆಯೇ ಇಲ್ಲಿ ಒಂದಷ್ಟು ಹೊರಗಡೆ ಫ್ಯಾಮಿಲಿ ಆಡಿಯನ್ಸ್ಗೆ ನೆಗೆಟಿವ್ ಆಗಿ ಕಾಣಿಸ್ಕೊಂಡಿದೆ. ಅವ್ಯಾವೂ ಕೂಡ ಬೇಡ. ಮಾರ್ಕ್ ಸಿನಿಮಾ ಹಿಟ್ಟಾಗಲಿ, ಫಾರ್ಟಿ ಫೈವ್ ಸಿನಿಮಾ ಕೂಡ ಬರ್ತಾ ಇದೆ. ನಮ್ಮೆಲ್ಲರ ಪ್ರೀತಿಯ ಕನ್ನಡ ಸಿನಿಮಾಗಳಿವು. ಇವೆಲ್ಲವಕ್ಕೂ ಕೂಡ ಒಳ್ಳೆಯದಾಗಲಿ. ಎಲ್ಲ ನಟರ ಹೀರೋಗಳು, ಎಲ್ಲ ನಟರ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡಿ ಅಂತ Ashwa Medha ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. Thank you. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.